Hi hello, welcome back to my channel ಹಿಟ್ಲರ್ ಕಲ್ಯಾಣ. ಫೋಟೋವನ್ನು ಝೂಮ್ ಮಾಡಿ ನೋಡಿದ. ಕತ್ತಿನಲ್ಲಿ ಒಂದು ತೆಳುವಾದ ಸರ. ಅದು ಅವನಿಗೆ ತಾಳಿಯ ಸರದಂತೆ ಕಾಣಿಸಲಿಲ್ಲ, ಯಾವುದೋ ಸ್ಟೈಲ್ಗಾಗಿ ಹಾಕಿಕೊಂಡಂತೆ ಇತ್ತು. ಅದನ್ನು ನೋಡಿದ ತಕ್ಷಣ ನಿರಾಳನಾಗಿ thank god, ಈ ಸುಂದ್ರಿಗೆ ಇನ್ನೂ ಮದುವೆಯಾಗಿಲ್ಲ ಎಂದುಕೊಂಡ. ಹಾಗಾದರೆ ಇಲ್ಲಿಗೆ ಯಾಕೆ ಬಂದಿದ್ದಾಳೆ, ಯಾರೊಂದಿಗೆ ಬಂದಿದ್ದಾಳೆ ಎಂದು ತಕ್ಷಣವೇ ತಿಳ್ಕೊಳ್ಳಲು ಕುತೂಹಲದಿಂದ ಅವಸರ ಅವಸರವಾಗಿ ಫ್ರೆಶ್ ಆಗಿ ರಿಸೆಪ್ಷನ್ಗೆ ಹೋದ. ವಾಸ್ತವವಾಗಿ ಅಕ್ಷತಾಳ ಕತ್ತಿನಲ್ಲಿ ತಾಳಿ ಇತ್ತು. ಆದರೆ ಮೊದಲಿಗಿದ್ದಂತೆ ಅರಿಶಿಣದ ದಾರದಲ್ಲಿ ಇರಲಿಲ್ಲ. ಮೊದಲ ದಿನ ಶೂಟಿಂಗ್ಗೆ ಅಕ್ಷತಾ ಊಟ ತಂದಾಗ ಅವಳ ಕತ್ತಿನಲ್ಲಿದ್ದ ಅರಿಶಿಣದ ದಾರವನ್ನು ಸೌರಭ್ ಗಮನಿಸಿದ್ದ. ಯಾರಿಗೂ ಕೂಡ ಅನುಮಾನ ಬಾರದಂತೆ ಅದೇ ದಿನ ತಾಳಿ ಸರದಂತೆ ಕಾಣುವ ದಪ್ಪ ಸರದ ಬದಲು ಹುಡುಗಿಯರು ಹಾಕಿಕೊಳ್ಳುವ ತೆಳುವಾದ ಸರವನ್ನು ತಂದು ತಾಳಿಗೆ ಜೋಡಿಸಿದ್ದ. ಅದಕ್ಕಾಗಿಯೇ ಆ ಅಪರಿಚಿತ ವ್ಯಕ್ತಿಗೆ ಅವಳ ಕತ್ತಿನಲ್ಲಿದ್ದ ಸರ ತಾಳಿಯ ಸರದಂತೆ ಕಾಣಿಸಲಿಲ್ಲ. ರಿಸೆಪ್ಷನ್ನಲ್ಲಿ ತಾನು ತಂಗಿದ್ದ ರೂಮ್ ನಂಬರ್ ಹೇಳಿ ಅದಕ್ಕೆ ನೇರ ಎದುರುಗಡೆ ಇದ್ದ ರೂಮ್ ನಂಬರ್ನ ಕೇಳಿ ಅದನ್ನು ಯಾರು ತಗೊಂಡಿದ್ದಾರೆ ಎಂದು ವಿವರಗಳನ್ನು ಕೇಳಿದ. ಆದರೆ ಹೋಟೆಲ್ನವರು ಅದು ಗೌಪ್ಯ ಎಂದು ನಿರಾಕರಿಸಿದರು. ಆಗ ಕೋಪದಿಂದ ಆ ರಿಸೆಪ್ಷನಿಸ್ಟ್ಗೆ ಕನ್ನಡದಲ್ಲೇ ಕೆಟ್ಟ ಬೈಗುಳಗಳನ್ನು ಬೈಯುತ್ತಾ ಆ ರೂಮ್ನಲ್ಲಿದ್ದ ಹುಡುಗಿ ತನ್ನ ಹೆಂಡತಿ ಎಂದು ಹೇಳಿದ. ಆದರೂ ಕೂಡ ಆ ರಿಸೆಪ್ಷನಿಸ್ಟ್ ಅವನನ್ನು ಅನುಮಾನದಿಂದ ನೋಡ್ತಾ ಇದ್ಲು. ಕೋಪದಿಂದ ಅತ್ತಿತ್ತ ನೋಡ್ತಾ ಇದ್ದ ಅವನಿಗೆ ಇದ್ದಕ್ಕಿದ್ದಂತೆ ಎದುರಿನಿಂದ ಅಕ್ಷತಾ ಮತ್ತು ಸೌರಭ್ ಅಕ್ಕಪಕ್ಕದಲ್ಲಿ ನಡೆದು ಬರ್ತಾ ಇರೋದು ಕಂಡು ಕೋಪದಿಂದ ಮುಷ್ಟಿಯನ್ನು ಬಿಗಿ ಹಿಡ್ಕೊಂಡ. ಸೌರಭ್ನನ್ನು ನೋಡ್ತಾ ಇದ್ದ ಅವನ ಕಣ್ಣುಗಳು ತುಂಬಾ ಕೋಪದಿಂದ ಕೆಂಪಾದವು. ಆದರೆ ಪಕ್ಕದಲ್ಲಿದ್ದ ಅಕ್ಷತಾಳನ್ನು ನೋಡಿದ ಕೂಡಲೇ ಉರಿತಾ ಇದ್ದ ಅಗ್ನಿ ಪರ್ವತವೂ ಕೂಡ ಹಿಮದ ಮುದ್ದೆಯಂತೆ ತಣ್ಣಗೆ ಕರಗಿ ಹೋಯಿತು. ಈ ಹುಡುಗಿ ಇವನ್ ಜೊತೆ ಯಾಕೆ ಬರ್ತಾ ಇದ್ದಾಳೆ, ಇಬ್ಬರೂ ಅಷ್ಟು ಹತ್ತಿರವಾಗಿದ್ದಾರಲ್ಲ ಎಂದು ಅವರ ನಡುವಿನ ಅರೆ ಬೆರಳಿನ ಅಂತರವನ್ನು ನೋಡುತ್ತಾ ಸೌರಭ್ ತನ್ನನ್ನು ನೋಡುವ ಮೊದಲೇ ಮಾಸ್ಕ್ ಹಾಕ್ಕೊಂಡ. ನಂತರ ತನ್ನ ಪಕ್ಕದಲ್ಲೇ ಹಾದು ಹೋಗ್ತಾ ಇದ್ದ ಆ ಇಬ್ಬರನ್ನ ನೋಡುತ್ತಾ ಅಕ್ಷತಾ ಅತಿ ಹತ್ತಿರ ಬಂದಾಗ ಅವಳ ಸ್ಪರ್ಶವನ್ನು ಆಸ್ವಾದಿಸಬೇಕೆಂದು ಅಲ್ಲೇ ನಿಂತ. ಸೌರಭ್ ಮತ್ತು ಅಕ್ಷತಾ ಇಬ್ಬರೂ ಕೂಡ ಅವನನ್ನು ದಾಟಿ ಹೋಗೋ ಅಷ್ಟರಲ್ಲಿ ಸೌರಭ್ ಅಕ್ಷತಾಳ ಸೊಂಟವನ್ನು ಹಿಡಿದು ಮತ್ತೆ ತನ್ನತ್ತ ಸೆಳೆದುಕೊಂಡ. ನೋಡಿ, ನಡೆಯೋಕ್ಕೂ ಬರಲ್ವಾ ನಿಂಗೆ, ಇನ್ನೇನು ಸ್ವಲ್ಪದರಲ್ಲೇ ನಿನ್ನ ಕಿರುಬೆರಳು ಅವನಿಗೆ ತಾಕ್ತಾ ಇತ್ತು ಎಂದು ಕೋಪದಿಂದ ಹೇಳಿದ ಸೌರಭ್. ಹಬ್ಬ, ಇವರು ನನ್ನ ನೆರಳನ್ನು ಕೂಡ ಯಾರಿಗೂ ಮುಟ್ಟಲು ಬಿಡುವಂತೆ ಕಾಣ್ತಾ ಇಲ್ಲ, ಎಂತಹ ಪೊಸೆಸಿವ್ನೆಸ್ ಇದು ಎಂದು ಅಕ್ಷತಾ ಮನಸ್ಸಿನಲ್ಲೇ ಅಂದ್ಕೊಂಡ್ಳು. ಅವಳ ಮನಸ್ಸಿನ ಮಾತುಗಳು ಅವನಿಗೆ ಕೇಳಿಸದಂತೇನೆ, ಇದು ಪೊಸೆಸಿವ್ನೆಸ್ ಅಲ್ವೇ ಡಸ್ಕಿ, ನೀನು ನನ್ನ ಸ್ವತ್ತು, ನನ್ನ ಪ್ರಾಪರ್ಟಿ, ನನ್ನದು ಅಂದ್ಕೊಂಡಿದ್ದನ್ನು ಬೇರೆಯವರು ಮುಟ್ಟೋದಲ್ಲ.
ಅವರ ದೃಷ್ಟಿ ಕೂಡ ಬಿದ್ದರೂ ನಾನು ಒಪ್ಕೊಳ್ಳೋದಿಲ್ಲ. You are mine only, ಅರ್ಥವಾಯ್ತೆ dusky ಎಂದು ಸೊಂಟದ ಮೇಲಿದ್ದ ಕೈಯಿಂದ ಗಟ್ಟಿಯಾಗಿ ಒತ್ತುತ್ತಾ ಅಕ್ಷತಾಳ ಕಿವಿ ಹತ್ತಿರ ಬಂದು ಮೆಲ್ಲ ದನಿಯಲ್ಲಿ ಹೇಳಿದ. ಹೌದು ಹೌದು, ನಾನು ನಿಮ್ಮ ಪ್ರಾಪರ್ಟಿನೇ, ಈಗ ಇಲ್ಲ ಎಂದು ನಾನು ಹೇಳಿದ್ನಾ ಎಂದಳು ಅಕ್ಷತಾ. That's good. ಮತ್ತೆ ಬೆಳಗ್ಗೆಯ ಹಾಗೆ ಅಸಂಬದ್ಧವಾಗಿ ಮಾತನಾಡಬೇಡ, ನಾವು ಹೊರಗಿದ್ದೇವೆ, ನಿನಗೆ ಹೇಗೆ ಟ್ರೀಟ್ಮೆಂಟ್ ಕೊಡಬೇಕೆಂದು ಯೋಚಿಸ್ತಾ ಇದ್ದೇನೆ ಎಂದ ಸೌರಭ್. ಬೆಳಗ್ಗೆ ಎದ್ದ ಕೂಡಲೇ ನಡೆದಿದ್ದನ್ನು ನೆನಪಿಸ್ಕೊಂಡ ಅಕ್ಷತಾ ಟೆನ್ಷನ್ನಿಂದ ಹಣೆಯ ಮೇಲೆ ಮೂಡಿದ ಬೆವರನ್ನು ಒರೆಸ್ಕೊಳ್ತಾ ಇದ್ಲು. ಅದನ್ನು ನೋಡಿ ಸೌರಭ್ ದುಷ್ಟ ನಗುವಿನೊಂದಿಗೆ I like you, your tension face dusky ಎಂದ ಮತ್ತೆ ತಣ್ಣನೆಯ ದನಿಯಲ್ಲಿ. ಕ್ಷಣಕ್ಕೊಂದು ಭಾವ ಬದಲಾಯಿಸ್ತಾ ಇದ್ದ ಗಂಡನಿಗೆ ಮನಸ್ಸಿನಲ್ಲೇ ಸಾಷ್ಟಾಂಗ ನಮಸ್ಕಾರ ಮಾಡಿ ಅವನನ್ನು ಹಿಂಬಾಲಿಸಿದ್ಲು ಡಸ್ಕಿ ಬೇಬಿ. ಇನ್ನು ರಿಸೆಪ್ಷನ್ನಲ್ಲಿದ್ದವನ ಕಥೆನ ಸ್ವಲ್ಪ ನೋಡೋಣ. ಅಕ್ಷತಾ ತನಗೆ ಅತಿ ಹತ್ತಿರ ಬಂದಾಗ ಕಣ್ಣು ಮುಚ್ಚಿ ಅವಳ ದೇಹದ ಸುಗಂಧವನ್ನು ಅನುಭವಿಸ್ತಾ ಇದ್ದ ಅವನಿಗೆ ಇನ್ನೇನು 20 ಸೆಕೆಂಡ್ಗಳಲ್ಲಿ ಅವಳ ಸ್ಪರ್ಶ ತನ್ನ ದೇಹವನ್ನು ತಲುಪುತ್ತದೆ ಎಂದು ಕಲ್ಪನಾ ಲೋಕದಲ್ಲಿ ವಿಹರಿಸ್ತಾ ಇದ್ದ ಅವನಿಗೆ, ಆದರೆ ಒಂದು ನಿಮಿಷವಾದರೂ ಅಕ್ಷತಾಳ ಸ್ಪರ್ಶ ಆಗದೇ ಇದ್ದಾಗ ಅವಳ ಸುಗಂಧವು ದೂರವಾದಂತೆ ಮೆದುಳಿಗೆ ಅರಿವಾಗಿ ತಟ್ಟನೆ ಕಣ್ಣ ತೆರೆಯಲು ಹೇಳಿತು. ಕಣ್ಣು ತೆರೆದು ನೋಡುವಷ್ಟರಲ್ಲಿ ಅವನನ್ನು ದಾಟಿ ಹೋಗ್ತಾ ಇದ್ದ ಅವರಿಬ್ಬರನ್ನು ಅಕ್ಷತಾಳ ದೇಹದ ಮೇಲಿದ್ದ ಸೌರಭ್ನ ಕೈಯನ್ನು ಕೂಡ ನೋಡಿ ರಕ್ತ ಕುದೀತು ಇವನಿಗೆ. What the hell, how dare him to my touch girl ಎಂದು ಸೌರಭ್ ಮೇಲಿನ ಕೋಪವನ್ನೆಲ್ಲ ಮುಷ್ಟಿಯಲ್ಲಿ ಬಿಗಿ ಹಿಡಿದು ರಿಸೆಪ್ಷನ್ನಲ್ಲಿ ಇದ್ದ ಟೇಬಲ್ಗೆ ಗುದ್ದಿದ. ಅದು ಗಾಜಿನ ಟೇಬಲ್ ಆಗಿದ್ರಿಂದ ಬಳ್ ಎಂದು ಒಡೆದೇ ಹೋಯಿತು. ಆ ದೊಡ್ಡ ಶಬ್ದದ ಜೊತೆಗೆ ಅವನ ಅಂಗೈಯೂ ಕೂಡ ರಕ್ತ ಸಿಕ್ತವಾಯಿತು. ರಕ್ತ ಸುರಿತಾ ಇದ್ದ ಕೈಯನ್ನು ಪಕ್ಕದಿಂದ ಕೂಗ್ತಾ ಇದ್ದ ಹೋಟೆಲ್ ಸಿಬ್ಬಂದಿಯನ್ನು ಕೂಡ ಯಾವುದನ್ನು ಗಮನಿಸದ ಅವನು ಅವರಿಬ್ಬರೂ ಹೋಟೆಲ್ನ ಮುಖ್ಯ ದ್ವಾರವನ್ನು ದಾಟುವವರೆಗೂ ನೋಡಿ ಅವ್ರು ಹೋದ್ಮೇಲೆ ಪಕ್ಕದಿಂದ ಕೇಳಿಸ್ತಾ ಇದ್ದ ಕೂಗಾಟಕ್ಕೆ ಪ್ರಜ್ಞೆಗೆ ಬಂದ ಹೋಟೆಲ್ ಸಿಬ್ಬಂದಿ ಮಾತ್ರವಲ್ಲದೆ ಮ್ಯಾನೇಜರ್ ಕೂಡ ಬಂದು ಕೂಗಾಡ್ತಾ ಇದ್ರು. ಪಕ್ಕದಲ್ಲೇ ಇದ್ದ ಸಿಬ್ಬಂದಿಯೊಬ್ಬನ ಕೆನ್ನೆಗೆ ಬಾರಿಸಿ ಶ್ ಎಂದು ತುಟಿಗೆ ತೋರ್ಬೆರಳನ್ನು ಅಡ್ಡ ಇಟ್ಟು ಸದ್ದು ಮಾಡಿದ ತಕ್ಷಣವೇ ಅಲ್ಲಿ ಸಂಪೂರ್ಣ ನಿಶಬ್ದವಾಯಿತು. ಅದನ್ನು ನೋಡಿ ಅಡ್ಡ ನಗೆಯೊಂದಿಗೆ ಬೆಟರ್, ನನ್ನ ಮುಂದೆ ಹೀಗೆ ಇರೋದು ಒಳ್ಳೆಯದು ಎಂದು ನಗುತ್ತಾ ಜೇಬಿನಿಂದ ಚೆಕ್ ಬುಕ್ನ ತೆಗೆದು 1 ಲಕ್ಷಕ್ಕೆ ಚೆಕ್ ಬರೆದು ಮ್ಯಾನೇಜರ್ ಕೈಗೆ ಕೊಡುವಂತೆ ಕೊಟ್ಟು ಬೇಕಂತಲೇ ಅವನ ಕಾಲಿನ ಬಳಿ ಬೀಳಿಸ್ದ. ಆ ಚೆಕ್ಕಾಗಿ ಬೇರೆ ಸಿಬ್ಬಂದಿ ಬರ್ತಾ ಇದ್ದಾಗ ಅವರಿಗೆ ಕೈ ಅಡ್ಡ ಹಿಡಿದು ಬೇಡ ಎಂದು ತಡೆದು ಮ್ಯಾನೇಜರ್ ಕಡೆಗೆ ಬೆರಳು ತೋರಿಸಿ ಬರುವಂತೆ ಸನ್ನೆ ಮಾಡಿದ. ಆಗ ಆ ಮ್ಯಾನೇಜರ್ ಅನಿವಾರ್ಯವಾಗಿ ಹೆದರುತ್ತಾ ಅವನ ಕಾಲಿನ ಬಳಿ ಇದ್ದ ಚೆಕ್ಕಾಗಿ ಬಗ್ಗಿದ. ಆಗ ಎಲ್ಲ ಸಿಬ್ಬಂದಿಯನ್ನು ನೋಡಿ ಇದು ನನ್ನ ಲೆವೆಲ್ ಎಂಬಂತೆ ಸೊಕ್ಕಿನ ನಗುವೊಂದನ್ನು ಬೀರಿದ.
ಮೇಲಕ್ಕೆದ್ದ ಆ ಮ್ಯಾನೇಜರ್ ಜೊತೆ ಈಗ ಹೇಳು, ಈಗ ಹೋದ್ನಲ್ಲ ಅವನು ಇಲ್ಲಿಗೆ ಯಾವಾಗ ಬಂದಿದ್ದು, ಯಾಕೆ ಬಂದಿದ್ದು, ಅವನ ಪಕ್ಕದಲ್ಲಿದ್ದ ಹುಡುಗಿ ಯಾರು, ಅವರಿಬ್ಬರಿಗೂ ಏನು ಸಂಬಂಧ, ಆ ಹುಡುಗಿಯ ರೂಮ್ ನಂಬರ್ ಎಷ್ಟು, ಅವನ ರೂಮ್ ನಂಬರ್ ಎಷ್ಟು ಎಂದು ಒಂದೇ ಸಮನೆ ಗರ್ಜಿಸಿದ. ಅವನ ಗರ್ಜನೆಗೆ ಬೆಚ್ಚಿಬಿದ್ದ ಹೋಟೆಲ್ ಸಿಬ್ಬಂದಿ ಒಂದು ಕ್ಷಣ ಅವಕಾದರೂ ಮ್ಯಾನೇಜರ್ ಮೊದಲು ಚೇತರಿಸ್ಕೊಂಡು ಅವನ ರೌದ್ರಾವತಾರ ನೋಡಿ ಭಯಪಟ್ಟು ತಕ್ಷಣವೇ ರಿಸೆಪ್ಷನ್ ಕೌಂಟರ್ಗೆ ಹೋಗಿ ರಿಜಿಸ್ಟರ್ ಪುಸ್ತಕದಿಂದ ಸೌರಭ್ನ ಮಾಹಿತಿ, ಅಂದರೆ ಅವರು ಹೋಟೆಲ್ನಲ್ಲಿ ಯಾವಾಗ ಚೆಕ್ ಇನ್ ಆಗಿದ್ದು, ಸೌರಭ್ನ ರೂಮ್ ನಂಬರ್ ಹೇಳಿದ. ಇಲ್ಲಿ ಸೌರಭ್ ಹೀರೋ ಆಗಿದ್ದರಿಂದ ಮುಖ ನೋಡಿ ಗುರುತಿಸಿ ಅವನು ಹೀರೋ ಸೌರಭ್ ಎಂದು ಮ್ಯಾನೇಜರ್ ಖಚಿತಪಡಿಸ್ಕೊಂಡಿದ್ದ. ಹಾಗಾದರೆ ಆ ಹುಡುಗಿ ಎಂದು ಅಷ್ಟೇ ತೀವ್ರವಾಗಿ ಕೇಳಿದ ಅವನು. ಆ ಹುಡುಗಿ ಯಾರೆಂದು ನಮಗೆ ನಿಜವಾಗಿಯೂ ಗೊತ್ತಿಲ್ಲ ಸರ್, ಬಹುಶಃ ಆ ಸಿನಿಮಾ ತಂಡದ ಜೊತೆಯೇ ಬಂದಿರಬಹುದು. ಆ ಹುಡುಗಿಯ ಹೆಸರು ಕೂಡ ನಮಗೆ ಗೊತ್ತಿಲ್ಲ, ಹಾಗಾಗಿ ಆ ಹುಡುಗಿ ಯಾವ ರೂಮ್ನಲ್ಲಿದ್ದಾಳೆಂದು ಕೂಡ ನಮಗೆ ತಿಳಿದಿಲ್ಲ ಎಂದ ಮ್ಯಾನೇಜರ್. ಅರ್ಧಂಬರ್ಧ ಸಿಕ್ಕ ಮಾಹಿತಿಯಿಂದ ಸಿಟ್ಟಿನಿಂದ ಹೊರಗಡೆ ಬಂದ ಅವನಿಗೆ ಸೌರಭ್ ಇಲ್ಲಿಗೆ ಶೂಟಿಂಗಾಗಿ ಬಂದಿದ್ದಾನೆ ಅಂತ ತಿಳಿಯಲು ಹೆಚ್ಚು ಸಮಯ ಹಿಡಿಲಿಲ್ಲ. ಆದರೆ ಅಕ್ಷತಾಳ ಬಗ್ಗೆ ಮಾತ್ರ ಏನೂ ತಿಳಿಯಲು ಸಾಧ್ಯ ಆಗಲಿಲ್ಲ, ಕನಿಷ್ಠ ಅವಳ ಹೆಸರು ಕೂಡ. ಯಾಕೆ ಅಂದರೆ ಸೌರಭ್ ಅಕ್ಷತಾಳ ಬಗ್ಗೆ ಎಲ್ಲಿಯೂ ಕೂಡ ಏನನ್ನ ಹೇಳಿರಲಿಲ್ಲ. ಸಂಪೂರ್ಣವಾಗಿ ಅವಳನ್ನು ಮುಚ್ಚಿಟ್ಟಿದ್ದ ಸೌರಭ್. ಹಾಗಾಗಿ ಅಕ್ಷತಾ ಸೌರಭ್ನ ಅಸಿಸ್ಟೆಂಟ್ ಇರಬೇಕು ಅಂತ ನಿರ್ಧರಿಸಿದ ಆ ಹುಡುಗ. ಸೌರಭ್ ಮೇಲಿದ್ದ ಕೋಪ ಒಂದೆಡೆಯಾದರೆ ಸೌರಭ್ನ ಅಕ್ಷತಾ ಜೊತೆ ಅಷ್ಟು ಆಪ್ತವಾಗಿರೋದು ಇಷ್ಟವಾಗದ ಅವನು ಸೌರಭ್ನಿಂದ ಹೇಗಾದರೂ ಸರಿ ಅವನನ್ನು ದೂರ ಮಾಡಿ ಅವಳನ್ನು ತನ್ನವಳನ್ನಾಗಿಸ್ಕೊಳ್ಬೇಕು ಅಂತ ನಿರ್ಧರಿಸಿದ. ಮಧ್ಯಾಹ್ನದ ಹೊತ್ತಿಗೆ ಒಂದು ಯೋಜನೆ ಸಿದ್ಧಪಡಿಸ್ಕೊಂಡು ಸೌರಭ್ ಶೂಟಿಂಗ್ ನಡೀತಾ ಇದ್ದ ಸ್ಥಳಕ್ಕೆ ತಲುಪಿದ. ಹಿಮದಲ್ಲಿ ನಡೀತಾ ಇದ್ದ ಶೂಟಿಂಗ್ನಲ್ಲಿ ದೃಶ್ಯದ ಭಾಗವಾಗಿ ಸೌರಭ್ನನ್ನು ಬಲವಾಗಿ ಹಿಂದಕ್ಕೆ ತಳ್ಳುವ ದೃಶ್ಯ ಇತ್ತು. ಅಲ್ಲಿ ಹಿಮ ದಟ್ಟವಾಗಿದ್ದರಿಂದ ಕೆಳಗಡೆ ಬಿದ್ದ ಕೂಡಲೇ ಮನುಷ್ಯರು ಹಿಮದೊಳಗಡೆ ಇಳಿದು ಹೋಗ್ತಾಯಿದ್ರು. ಈ ಹಿಮದಲ್ಲೇ ಎದುರಿನ ವ್ಯಕ್ತಿನ ತಳ್ಳಬೇಕಿತ್ತು. ಸಾಮಾನ್ಯವಾಗಿ ಶೂಟಿಂಗ್ನಲ್ಲಿ ಎದುರಿನವರನ್ನು ತಳ್ಳುವುದು ಅಂದರೆ ಕೇವಲ ಹಾಗೆ ತಳ್ಳಿದರೆ ಸಾಕು, ಬಿದ್ದಂತೆ ನಟನೆ ಮಾಡ್ತಾರೆ. ಸಹನಟನು ಕೂಡ ಹಾಗೇನೆ ಸೌರಭ್ನನ್ನು ತಳ್ಳಿದ. ಹಾಗೆ ತಳ್ಳಿದಾಗ ಕೆಳಗಡೆ ಬಿದ್ದ ಸೌರಭ್ನ ಜಾಗದಲ್ಲಿ ಹಿಮದೊಳಗಡೆ ಯಾರಿಗೂ ಕೂಡ ಕಾಣದಂತೆ ಒಂದು ದೊಡ್ಡ ಗ್ರಾನೈಟ್ ಕಲ್ಲಿತ್ತು. ಸರಿಯಾಗಿ ಸೌರಭ್ ಬೀಳ್ತಾ ಇದ್ದಂತೆ ತುಂಬ ಚೂಪಾದ ಅಂಚಿದ್ದ ಆ ಕಲ್ಲಿನ ಮೇಲೆ ಮುಖಾಮುಖಿಯಾಗಿ ಬಿದ್ದ ಸೌರಭ್. ಹಾಗೆ ಬೀಳ್ತಾ ಇದ್ದಾಗ ಅವನ ಬಾಯಿಂದ ಅಮ್ಮ ಎಂಬ ಹೆಸರು ಹೊರಬಂತು. ಆ ಕಲ್ಲು ಸೌರಭ್ನ ಹಣೆಯನ್ನು ಸೀಳಿತು. ಇವೆಲ್ಲವೂ ಕ್ಷಣಾರ್ಧದಲ್ಲೇ ನಡೆದೇ ಹೋಯಿತು. ಹಿಮದಿಂದಾಗಿ ಮೊದಲು ರಕ್ತ ಹೊರಗಡೆ ಬಂದಿದ್ರೂ ಪೆಟ್ಟು ಜೋರಾಗಿ ಬಿದ್ದಿದ್ರಿಂದ ಒಮ್ಮೆಲೇ ಎದ್ದು ನಿಂತು ತಲೆನ ಕೊಡವಿಕೊಳ್ಳೋ ಅಷ್ಟರಲ್ಲಿ ತಲೆಯಿಂದ ಒಂದು ಸಣ್ಣ ರಕ್ತದ ಹನಿ ಹೊರಬಂತು.
ಅದು ಅಕ್ಷತಾಳ ಕಣ್ಣಿಗೆ ಬಿತ್ತು. ಎಲ್ಲವೂ ಕೂಡ ಕ್ಷಣಗಳಲ್ಲೇ ನಡೆದೇ ಹೋಯಿತು. ಸ್ವಲ್ಪ ದೂರದಲ್ಲಿ ನಿಂತು ಶೂಟಿಂಗ್ ನೋಡ್ತಾ ಇದ್ದ ಅಕ್ಷತಾ ಸೌರಭ್ನ ತಲೆಯ ಬಳಿ ರಕ್ತ ಕಂಡೊಡನೆ ಅಳುತ್ತಾ ಅಲ್ಲಿಂದ ಓಡ್ ಬಂದ್ಲು. ಅಕ್ಷತಾಳನ್ನು ನೋಡಿ ಪ್ರೊಡಕ್ಷನ್ ಕೂಡ ತಂಡದವರು ಕೂಡ ಅಕ್ಷತಾಳ ಹಿಂದೆನೇ ಸೌರಭ್ ಸರ್ ಎಂದು ಕೂಗುತ್ತಾ ಓಡ್ ಬಂದರು. ಸುಮಾರು 20 ಅಡಿ ದೂರದಲ್ಲಿ ತನಗಾಗಿ ಕಣ್ಣೀರು ಸುರಿಸ್ತಾ ಬರ್ತಾ ಇದ್ದ ಅಕ್ಷತಾಳನ್ನು ನೋಡಿ ಸೌರಭ್ನ ಮುಖದಲ್ಲಿ ಒಂದು ಸಣ್ಣ ಮುಗುಳ್ನಗೆ ಮೂಡಿತು. ಹಿಂದೆಯೇ ಕಣ್ಣಿನಿಂದ ಕಣ್ಣೀರಿನ ಹನಿ ಜಾರಿ ಕೆನ್ನೆಯ ಮೇಲೆ ಬೀಳುವ ಮೊದಲೇ ತಲೆಯಿಂದ ರಕ್ತದ ಹನಿಗಳು ಕೂಡ ಕಣ್ಣೀರಿನೊಂದಿಗೆ ಪೈಪೋಟಿ ನಡೆಸಿ ಕಾಲಿನ ಮೇಲೆ ಬಿದ್ವು. ಕಣ್ಮುಚ್ಚುತ್ತಾ ಮೊಣಕಾಲೂರಿ ಕುಸಿದು ಬಿದ್ದ ಸೌರಭ್ ಅಲ್ಲೇ. ಅಲ್ಲಿವರೆಗೂ ಸೌರಭ್ನ ಪೆಟ್ಟನ್ನು ಗಮನಿಸದೇ ಇದ್ದಂತಹ ತಂಡದ ಸದಸ್ಯರು ಸೌರಭ್ನ ಹಣೆಯಿಂದ ಸುರಿತಾ ಇದ್ದಂತಹ ರಕ್ತವನ್ನು ನೋಡಿ ಓ ದೇವ್ರೆ, ಆ ರಕ್ತ ಏನು ಎಂದು ಭಯಭೀತರಾದರು. ಸೌರಭ್ ಕೆಳಗಡೆ ಕುಸಿತಾ ಇದ್ದಂತೆಯೇ ತನ್ನ ಹೆಜ್ಜೆಗಳಲ್ಲಿ ಮತ್ತಷ್ಟು ವೇಗನ ಹೆಚ್ಚಿಸಿ ಅವನನ್ನು ತಲುಪಿದ ಅಕ್ಷತಾ ಸೌರಭ್ನ ತಲೆ ಪೂರ್ತಿಯಾಗಿ ನೆಲಕ್ಕೆ ತಾಗುವ ಮೊದಲೇ ಅವನನ್ನು ತನ್ನ ಮಡಿಲಿಗೆ ಸೇರಿಸ್ಕೊಂಡ್ಳು. ಸೌರಭ್ ಸರ್, ಸೌರಭ್ ಸರ್ ಎಂದು ಅಳುತ್ತಾ ಕೂಗ್ತಾ ಇದ್ದ ಅಕ್ಷತಾಳ ಕೂಗು ಎಲ್ಲೋ ಪಾತಾಳದಿಂದ ಕೇಳಿಸ್ತಾ ಇರುವಂತೆ ಅಸ್ಪಷ್ಟವಾಗಿ ಕೇಳಿಸ್ತಿತ್ತು. ಮುಚ್ಚಿ ಹೋಗ್ತಾ ಇದ್ದ ಕಣ್ಣು ರೆಪ್ಪೆಗಳನ್ನು ಭಾರವಾಗಿ ತೆರೆದು ನೋಡಿದ ಸೌರಭ್ಗೆ ಕೆನ್ನೆಗಳ ಮೇಲೆ ಜಾರಿದ ಕಣ್ಣೀರನ್ನು ಒರೆಸ್ಕೊಳ್ಳದೆ ಗಾಬರಿಯಿಂದ ಅವನ ಕೆನ್ನೆಗಳನ್ನು ತಟ್ತಾ ಇದ್ದ ಅಕ್ಷತಾಳನ್ನು ನೋಡಿದಾಗ ತಾನು ಚಿಕ್ಕವನಿದ್ದಾಗ ಎಡವಿ ಬಿದ್ದಾಗ ತನ್ನ ತಾಯಿ ಪಟ್ಟ ವೇದನೆ ಈಗ ಅಕ್ಷತಾಳ ಕಣ್ಗಳಲ್ಲಿ ಅವನಿಗೆ ಕಾಣ್ತಾ ಇತ್ತು. ಡಸ್ಕಿ ಎನ್ನುತ್ತಾ ಮುಗುಳ್ನಗುವಿನೊಂದಿಗೆ ಅವಳ ಕಣ್ಣೀರನ್ನು ಒರೆಸಿ ಅವಳ ಕೈಯನ್ನು ತನ್ನ ಕೈಗಳಲ್ಲಿ ಹಿಡ್ಕೊಳ್ತಾಲೆ ಕಣ್ಣು ಮುಚ್ಚಿದ ಸೌರಭ್. ಸೌರಭ್ ಕಣ್ಣು ಮುಚ್ಚಿದಾಗ ಮತ್ತಷ್ಟು ಭಯಗೊಂಡ ಅಕ್ಷತಾ ಜೋರಾಗಿ ಅಳ್ತಾ ಸಹಾಯಕ್ಕಾಗಿ ನೋಡೋ ಅಷ್ಟರಲ್ಲಿ ಅಲ್ಲಿಗೆ ತಲುಪಿದ ತಂಡದ ಸದಸ್ಯರು Saurabh sir, are you okay ಎಂದು ಸೌರಭ್ನನ್ನು ತಟ್ಟಿ ಎಬ್ಬಿಸ್ತಾ ಅವನ ತಲೆಯಿಂದ ಸುರಿತಾ ಇದ್ದ ರಕ್ತವನ್ನು ನೋಡಿ ಅಸಿಸ್ಟೆಂಟ್ ಮತ್ತೊಮ್ಮೆ ಜೋರಾಗಿ ಕಿರುಚಿದ. ಡೈರೆಕ್ಟರ್ ಸರ್ ಪ್ರಜ್ಞೆ ಇಲ್ಲದ ಸೌರಭ್ ಕಣ್ಣು ತೆರೆಯಲೇ ಇಲ್ಲ. ಅಕ್ಷತಾ ಭಯದಿಂದಾನೇ ಬೇಗ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಎಂದು ಅಳ್ತಾ ಇದ್ದಾಗ ಪಕ್ಕದಲ್ಲಿದ್ದ ಸೌರಭ್ನ ಅಸಿಸ್ಟೆಂಟ್ ಸೌರಭ್ನನ್ನು ಎರಡೂ ಕೈಗಳಿಂದ ಎತ್ತಲು ಪ್ರಯತ್ನಿಸಿದ. ಆದರೆ ಅವನೊಬ್ಬನಿಂದ ಅದು ಸಾಧ್ಯ ಆಗಲಿಲ್ಲ. ಸೆಟ್ನ ಇನ್ನೊಬ್ಬ ಹುಡುಗನ ಸಹಾಯದಿಂದ ಇಬ್ಬರೂ ಕೂಡ ಸೇರಿ ಸೌರಭ್ನನ್ನು ಕಾರಿನವರೆಗೂ ಹೊತ್ಕೊಂಡು ಹೋಗ್ತಾಯಿದ್ರು. ಹಿಮದಲ್ಲಿ ಅವರ ಕಾಲುಗಳು ಭಾರಕ್ಕೆ ಮತ್ತಷ್ಟು ಆಳಕ್ಕೆ ಇಳಿತಾ ಇತ್ತು. ನಡೆಯೋದು ತುಂಬಾ ಕಷ್ಟ ಕೂಡ ಆಗಿತ್ತು. ಪ್ರಜ್ಞೆ ಇಲ್ಲದೆ ಇದ್ದರೂ ಕೂಡ ಅಕ್ಷತಾಳನ್ನು ತಾನು ಹಿಡಿದ ಕೈಯನ್ನು ಸ್ವಲ್ಪವೂ ಸಡಲಿಸದೆ ಸೌರಭ್ನನ್ನು ನೋಡುತ್ತಾ ಅಲ್ಲಿನ ತಂಡದ ಸದಸ್ಯರೆಲ್ಲರೂ ಕೂಡ ಆಶ್ಚರ್ಯಚಕಿತರಾಗಿ ನೋಡ್ತಾಯಿದ್ರು.
ಇದೆಲ್ಲವನ್ನ ದೂರದಿಂದನೇ ಗಮನಿಸ್ತಾ ಇದ್ದ ಅವನ ಕಣ್ಣುಗಳು ಮಾತ್ರ ಅಲ್ಲಿ ನಡೀತಾ ಇದ್ದುದನ್ನು ನೋಡ್ತಾ ಮೊದಲು ಸೌರಭ್ನ ರಕ್ತ ನೋಡಿ ನಗ್ತಾ, ನಂತರ ಅವನಿಗಾಗಿ ಅಕ್ಷತಾ ಪರದಾಟನ ನೋಡಿ ಅಸೂಯೆಯಿಂದ, ಅನಂತರ ಸೌರಭ್ನ ತಲೆಯನ್ನು ತನ್ನ ಮಡಲಲ್ಲಿ ಇಟ್ಕೊಂಡಿದ್ದಕ್ಕೆ ಅಕ್ಷತಾಳ ಮೇಲೆ ಕೋಪದಿಂದ, ಸೌರಭ್ ಅಕ್ಷತಾಳ ಕೈಯನ್ನು ಬಿಡದೆ ಹಿಡ್ದಿರೋದ್ರಿಂದ ಅದನ್ನು ನೋಡಿ ದ್ವೇಷದಿಂದ, ಹೀಗೆ ಅವನ ಭಾವನೆಗಳು ಬದಲಾಗ್ತಾನೇ ಇದ್ವು. ಸೌರಭ್ನನ್ನು ಆಸ್ಪತ್ರೆಗೆ ಕರೆದೊಯ್ಯುವವರೆಗೂ ಕೂಡ ಸೌರಭ್ ಅವಳ ಮಣಿಕಟ್ಟನ್ನು ಗಟ್ಟಿಯಾಗಿ ಹಿಡ್ಕೊಂಡೇ ಇದ್ದ. ಅಕ್ಷತಾ ಅವನ ತಲೆಯನ್ನು ತನ್ನ ಮಡಿಲಲ್ಲೇ ಇಟ್ಕೊಂಡು ಕುಳಿತಿದ್ಲು. ಇನ್ನು ಮುಂದೆಯಾದರೂ ಅವನು ಅಂದರೆ ಸೌರಭ್ ಅವಳನ್ನು ಮತ್ತಷ್ಟು ಇಷ್ಟಪಡ್ತಾನ, ಒಳ್ಳೆ ರೀತಿಯಲ್ಲಿ ನೋಡ್ಕೋತಾನ ಅಂತ ಕಾದು ನೋಡಬೇಕಿದೆ. ಈ ಕತೆ ಮುಂದುವರಿಯುವುದು. ಅಷ್ಟೇ ಅಲ್ಲದೆ ಹೊಸದಾಗಿ ಅಕ್ಷತನ ಪ್ರೀತಿಸ್ತಾ ಇರೋನು ಮುಂದೆ ಏನು ಮಾಡ್ತಾನೆ ಅಂತ ಕೂಡ ಕಾದು ನೋಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.